ನಮಸ್ಕಾರ, welcome to Sweet News about diabetes by Doctor Suman. ಇವತ್ತೊಂದು ತುಂಬಾ ಇಂಪಾರ್ಟೆಂಟ್ ಸಂಚಿಕೆ. ಈ ಸಂಚಿಕೆಯಲ್ಲಿ ನೀರ ಬಗ್ಗೆ ಹೇಳ್ತೀನಿ. ಬೇಸಿಗೆ ಕಾಲ ಬಂದ್ಬಿಟ್ಟಿದೆ. ಬೇಸಿಗೆ ಕಾಲದಲ್ಲಿ ಎಲ್ಲರೂ ನೀರು ಕುಡಿಬೇಕು ನೀರು ಕುಡಿಬೇಕು ಅನಿಸುತ್ತೆ. ನೀರು, ಜ್ಯೂಸು ಎಲ್ಲ ಕುಡಿತಾರೆ. ಬಟ್ ನೀರು ಎಷ್ಟು ಕುಡಿಬೇಕು, ಸಕ್ಕರೆ ಕಾಯಿಲೆ ಇರೋ ಪೇಷಂಟ್ಸು ನೀರು ಎಷ್ಟು ಕುಡಿಬೇಕು, ಕುಡಿದ್ರೆ ನಮ್ಮ ಬಾಡಿಗೆ ಎಷ್ಟು ಒಳ್ಳೆಯದು ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ಬಂದಿರೋಣ. ಜನರಲಾಗಿ ನೀರು ಯಾವಾಗ ಕುಡಿತೀವಿ ನಾವು? ನೀರು ಯುದ್ಧ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿತೀವಿ, ಮಧ್ಯಾಹ್ನ ಬೆಳಗ್ಗೆ ತಿಂಡಿ ಆದ ತಕ್ಷಣ ನೀರು ಕುಡಿತೀವಿ, ಊಟ ಮಾಡಿದ ತಕ್ಷಣ ನೀರು ಕುಡಿತೀವಿ, ರಾತ್ರಿ ಊಟ ಮಾಡಿದ ತಕ್ಷಣ ನೀರು ಕುಡಿತೀವಿ. ಸೊ ಹಾಗೆ ಹಲವಾರು ಟೈಮ್ನಲ್ಲಿ ನಾವು ನೀರು ಕುಡಿತೀವಿ. ಬಟ್ ಎಷ್ಟು ನೀರು ಕುಡಿಬೇಕು ಅನ್ನೋದು ಯಾರಿಗಾರ ಗೊತ್ತಾ? ತುಂಬ ಈಸಿಯಾದ ಕ್ವಶನ್ನು, ಬಟ್ ಎಲ್ಲರಿಗೂ ಗೊತ್ತಿಲ್ಲದೆ ಇರೋದು ಗೊಂದಲ ಇದು. ತುಂಬಾ ಇಂಪಾರ್ಟೆಂಟ್. ಏನಂತ ಹೇಳ್ತೀವಿ ಅಂದರೆ, ಒಬ್ಬ ಮನುಷ್ಯ ಸುಮಾರು ಅಂದರು ಅಂದಾಜು ಅಂತ ಹೇಳ್ತೀನಿ, ಒಬ್ಬ ಮೂವತ್ತು ಕೆ ಜಿ ಇರೋ ಮನುಷ್ಯ ಹೆಚ್ಚು ಕಮ್ಮಿ ಅಂದರೆ ಒಂದು ಲೀಟ್ರಷ್ಟು ನೀರು ಕುಡಿಬೇಕು ಒಂದು ದಿನಕ್ಕೆ. ಅವನೇನಾದ್ರು ಅರವತ್ತು ಕೆ ಜಿ ಆದರೆ ಎರಡು ಲೀಟ್ರು, ಅವನೇನಾದ್ರು ತೊಂಬತ್ತು ಕೆ ಜಿ ಆದರೆ ಮೂರು ಲೀಟ್ರು. ಆ ಥರ ವೇಟ್ ಮೇಲೆ ವೇಟ್ ಮೇಲೆ ನಾವು ಡಿಸ್ ನೀರು ಇಷ್ಟು ಕುಡಿಬೇಕು ಅಂತ ಹೇಳ್ತೀವಿ. ಇನ್ನೊಂದು ಕಾಮನ್ ಇದು ಕಾಮನಾಗಿ ಏನಂತ ಹೇಳ್ತೀವಿ ಅಂದರೆ, ಯೂಶ್ವಲಾಗಿ ಒಬ್ಬ ಮನುಷ್ಯನಿಗೆ ಸಾವಿರದ ಎಂಟುನೂರಿಂದ ಎರಡು ಸಾವಿರದಷ್ಟು ಕ್ಯಾಲರಿಯಷ್ಟು ಊಟ ತಿಂತಾನೆ. ಅಂದರೆ ವೇಟ್ ಮೇಂಟೆನೆನ್ಸ್, ಅಂದರೆ ದಪ್ಪನೂ ಆಗದೆ ಇರೋಂಗೆ ಮೇಂಟೈನ್ ಮಾಡೋಕ್ಕೆ ಡಯಟ್ಗೆ ನಾವು thousand two hundred thousand eight hundred to two thousand calories ಅಂತೀವಿ. ಈ ಟೂ ತೌಸಂಡ್ ಕ್ಯಾಲರೀಸ್ನ ಕರಗಿಸ್ಬೇಕು ಅಂದಂಗಿದ್ರೆ ಟೂ ಹಂಡ್ರೆಡ್ ಅಂದರೆ almost like around two litres of water ಬೇಕು ಅಂತ ನಾವು ಹೇಳ್ತೀವಿ. ಅಷ್ಟು ನೀರು ದಿನಕ್ಕೆ ಬೇಕೇ ಬೇಕು, ಮಿನಿಮಮ್ ಬೇಕು. ಸೊ ಎರಡು ಲೀಟ್ರಷ್ಟು ನೀರು ಬೇಕು. ಬಟ್ ಹೇಗೆ ಕಂಡುಹಿಡಿಯೋದು ಎಷ್ಟು ಲೀಟ್ರ್ ನಾವು ಎಷ್ಟು ಎರಡು ಲೀಟ್ರೇ ಕರೆಕ್ಟಾಗಿ ಹೆಂಗಾಗತ್ತೆ ಅಂತ ನೀವು ಕಂಡುಹಿಡಿಯೋದು ಅಂತ ಕೇಳ್ಬೋದು. ಇನ್ಫ್ಯಾಕ್ಟ್ ನಾನು ಹೇಳೋದಿಷ್ಟೇ, ಎವ್ರಿ ಟೈಮ್ ನೀವು ಪ್ರತಿ ಸತಿನೂ ಊಟ ತಿಂಡಿ ಮಾಡಿದಾಗ ಒಂದು ದೊಡ್ಡ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಲೋಟ ಅಷ್ಟು ನೀರಷ್ಟು ಕುಡಿಲೇಬೇಕು. ಕುಡಿಯೋದ್ರಿಂದ ಅಡ್ವಾಂಟೇಜ್ ಏನಪ್ಪ, ಡಯಾಬಿಟಿಸ್ ಅಥವಾ ಬೇರೆ ಎಲ್ಲ ಏನೇ ನಾರ್ಮಲ್ ಪರ್ಸನ್ಗೂ ಕೂಡ ನೀರು ಕುಡಿಯೋದ್ರಿಂದ ನೀರೇನು ಮಾಡುತ್ತೆ, ನಮ್ಮ ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಮಿಕ್ಸಿಂಗ್ ಆಫ್ ಫುಡ್ ಅಂತೀವಿ, ಅಂದರೆ ನೀರು ಏನು ಮಾಡುತ್ತೆ, ಮೈ ಊಟದ ಆಹಾರನೆಲ್ಲ ಮಿಕ್ಸ್ ಮಾಡೋಕ್ಕೆ, ಡೈಜೆಸ್ಟ್ ಮಾಡೋಕ್ಕೆ, ಚರ್ನ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೀರು ಕುಡೀರಿ, ನೀರು ಮಿಸ್ ಮಾಡ್ದಂಗೆ ಎಲ್ಲರೂ ಕುಡಿಬೋದು. ಬರೀ ನೀರೇ ಕುಡಿಬೇಕು ಅಂತಿಲ್ಲ, ನೀರು ಜೊತೆಗೆ ಬ ಬಟರ್ ಮಿಲ್ಕ್, ನೀರು ಮಜ್ಜಿಗೆ ಕುಡಿಬೋದು, ಅದು ಕೂಡ ನಿಮಗೆ ಇದು ಆಗುತ್ತೆ, ಶುಗರ್ ಏನು ಜಾಸ್ತಿ ಆಗೋಲ್ಲ, ಕಂಟ್ರೋಲ್ ಆಗುತ್ತೆ. ಬಾರ್ಲಿ ವಾಟರ್ ಕುಡಿಬೋದು, ವಾರದಲ್ಲಿ ಒಂದು ಎರಡು ಮೂರು ಸತಿ ಎಳ್ನೀರು ಕುಡಿಬೋದು, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಅದು ಇಂಪಾರ್ಟೆಂಟ್. ಬಟ್ ಜನರಲಾಗಿ ನಾವೇನು ಹೇಳ್ತೀವಿ, ಎಷ್ಟೊಂದು ಜನ ನಾವು ನೋಡಿರೋ ಡಯಾಬಿಟಿಸ್ ನೋಡಿರ್ತೀವಿ, ಎಷ್ಟು ನೀರು ಕುಡಿತೀರಾ ಅಂದರೆ ಅವ್ರಿಗೆ ಆನ್ಸರೇ ಇರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ. ನನಗೆ ಎಷ್ಟು ನೀರು ಕುಡಿತೀನಿ ಡಾಕ್ಟರ್ ನನಗೆ ಗೊತ್ತಿಲ್ಲ ಅಂತಾರೆ. ಸೊ ನಾನು ಅವ್ರಿಗೆ ಕಾನ್ಷಿಯಸ್ ಮಾಡ್ತೀನಿ, ಅಂದರೆ ದಿನಕ್ಕೆ ನೀವು ಅಟ್ಲೀಸ್ಟ್ ಎರಡೂವರೆ ಲೀಟ್ರ್ ನೀರು ಕುಡಿಲೇಬೇಕು, ನೀವು ಲೆಕ್ಕ ಇಡಿ, ಸ್ಟಾರ್ಟ್ ಮಾಡಿ ಲೆಕ್ಕ ಇಡೋಕ್ಕೆ ಅಂತೀವಿ. ಇನ್ಫ್ಯಾಕ್ಟ್ ನಾನು ಒಂದು ಸತಿ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. ಈ ಸ್ಕೂಲಲ್ಲಿ ಪ್ರೋಗ್ರಾಮಲ್ಲಿ ಸ್ಕೂಲಲ್ಲಿ ಎವ್ರಿ ಪೀರಿಯಡ್ಗೂ ಒಂದೊಂದು ಬ್ರೆ ಬೆಲ್ ಹೊಡಿತಾರೆ, ಅಂದರೆ ಎವ್ರಿ ಪೀರಿಯಡ್ ಚೇಂಜ್ ಆದಾಗೂ ಬೆಲ್ ಹೊಡಿತಾರೆ. ಬಟ್ ಆ ಸ್ಕೂಲಲ್ಲಿ ಒಂದು ಸ್ಪೆಷಲ್ ಬೆಲ್ ಮಾಡ್ತಾಯಿದ್ರು. ಎವ್ರಿ ಟ್ವೆಂಟಿ ಮಿನಿಟ್ಸ್ ಅವ್ರು ಎವ್ರಿ ತರ್ಟಿ ಮಿನಿಟ್ಸ್ ಒಂದು ಸ್ಪೆಷಲ್, ಅಂದರೆ we call it as water bell ಅಂತ ಕೊಡ್ತಾಯಿದ್ರು. ಅಂದರೆ ಮಕ್ಕಳಿಗೆ ರಿಮೈಂಡ್ ಮಾಡೋಕ್ಕೆ ನೀವು ನೀರು ಕುಡಿಬೇಕು ಅಂತ. ಆ ಟೈಮ್ನಲ್ಲಿ ಎಲ್ಲರ ಮಕ್ಕಳು ವಾಟರ್ ಬಾಟಲ್ ತೆಗೆದು ನೀರು ಕುಡಿಯೋರು, ಅಟ್ಲೀಸ್ಟ್ ಒಂದು ಟೆನ್ ಟ್ವೆಂಟಿ ಎಮ್ ಎಲ್ ಅಷ್ಟು ನೀರು ಕುಡಿಯೋರು. ಇದು ವೆರಿ ಗುಡ್ ಪ್ರಾಕ್ಟೀಸ್. ಸೊ ಹಾಗಾಗಿ ನಮಗೂ ಅಷ್ಟೇ, ಯೂಶ್ವಲಾಗಿ ನಾವೇನು ಹೇಳ್ತೀವಿ, ಬೇಸಿಗೆ ಕಾಲದಲ್ಲೆಲ್ಲ ತುಂಬ ಸ್ವೆಟ್ಟಿಂಗ್ ಆದಾಗ, ಬಾಯಾರಿಕೆ ಆದಾಗ ಮಾತ್ರ ನಾವು ನೀರು ಕುಡಿತೀವಿ. ಆ ಥರ ಅಲ್ಲ, ನೀವು ಒಂದು ದಿನದ ಲೆಕ್ಕ ಇಟ್ಕೊಂಡು ಅಟ್ಲೀಸ್ಟ್ ಎರಡೂವರೆ ಲೀಟ್ರಷ್ಟು ನೀರು ಕುಡಿಲೇ ಕುಡೀರಿ. ಕುಡಿದಿರೋದು ನಿಮ್ಮ ದೇಹಕ್ಕೆ ಒಳ್ಳೆಯದು. ಡಾಕ್ಟರ್, ನೀರು ಕುಡಿದರೆ ಏನಾಗುತ್ತೆ, ಪರವಾಗಿಲ್ವಲ್ಲ ಅಂತ ಕೇಳ್ಬೋದು ನೀವು. ಇನ್ಫ್ಯಾಕ್ಟ್ ನೀರು ತುಂಬಾ ತುಂಬಾ ಇಂಪಾರ್ಟೆಂಟ್. ನಿಮಗೆ ಗೊತ್ತೇ ಇದೆ, sixty to seventy percent of ನಮ್ಮ ಬಾಡೀಲಿ ಮಾಡಿರೋದೇ ವಾಟರ್ ಕಂಟೆಂಟ್. ಲೇಡೀಸಲ್ಲಿ ವಾಟರ್ ಕಂಟೆಂಟ್ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಜೆಂಟ್ಸಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಯೂಶ್ವಲಾಗಿ ಲೇಡೀಸಲ್ಲಿ ಈಸ್ಟ್ರೋಜನ್ ಅಂತ ಒಂದು ಹಾರ್ಮೋನ್ ಇರುತ್ತೆ. ಆ ಹಾರ್ಮೋನ್ ಏನು ಮಾಡುತ್ತೆ, ಸ್ವಲ್ಪ ವಾಟರ್ನ ನಾವು ತೆಗೆದಾಕ್ಬಿಡುತ್ತೆ. ಸೊ ಹಾಗಾಗಿ ಅವ್ರಿಗೆ ವಾಟರ್ ಮೆನ್ಸ್ ಕಂಟೆಂಟ್ ಕಮ್ಮಿ ಇರುತ್ತೆ. ಬಟ್ ಮೆನ್ನಲ್ಲಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ವಾಟರ್ ಕಂಟೆಂಟ್ ಇದ್ದೇ ಇರುತ್ತೆ. ಅದನ್ನು ನಾವು ಮೇಕಪ್ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಅಂದರೂ ಕೂಡ ಎರಡು ಲೀಟ್ರಷ್ಟು ನೀರು ಕುಡಿಲೇಬೇಕು. ಕುಡಿದೇ ಇದ್ದರೆ ನಮ್ಮ ಬಾಡೀಲಿ ಡೈಜೆಷನ್ ಆಗಲ್ಲ. ಅದು ಒಂದೇ. ಪ್ಲಸ್ ಇನ್ನೊಂದು ನಾವು ಕಾಮನಾಗಿ ಹೇಳ್ತೀವಿ, ಕಾನ್ಸ್ಟಿಪೇಷನ್ ಅಂತ ನೀವು ಕೇಳಿರ್ಬೋದು, ಮಲಬದ್ಧತೆ, we call it as. ಅದು ಏನಾಗುತ್ತೆ, ಡಯಾಬಿಟೀಸಲ್ಲಿ ಯೂಶ್ವಲಾಗಿ ನಾವು ಏನು ರೆಕಮೆಂಡ್ ಮಾಡ್ತೀವಿ ಅಂದರೆ, ಯು ಅದು ಸರಿಯಾಗಿ ನೀವು ನೀರು ಕುಡಿದೇ ಇದ್ದರೆ ಮೋಷನ್ಸ್ ಈಸಿಯಾಗಿ ಆಗಲ್ಲ. ಮೋಷನ್ಸ್ ಯಾವಾಗ ಈಸಿಯಾಗಿ ಆಗದೇ ಇದ್ದರೆ ಹಾರ್ಡ್ನೆಸ್ ಬಂತು ಅಂದರೆ ಪೈಲ್ಸ್ ಆಗೋದು, plus sugar levels up and down ಆಗೋದು, ಇವೆಲ್ಲನೂ ಕಾಮನಾಗಿ ಆಗಿಬಿಡುತ್ತೆ. ಡಯಾಬಿಟೀಸಲ್ಲಿ ಹಲವಾರು ಮೆಡಿಸಿನ್ಸ್ ತೊಗೊತಿರ್ತೀರ, ಸೊ ಆ ಮೆಡಿಸಿನ್ಸ್ ಕೂಡ ಹೀಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀರು ಕುಡಿಬೇಕು, ನೀರು ತುಂಬಾ ಇಂಪಾರ್ಟೆಂಟ್. ನಾನು ನೀರು ಕರೆಕ್ಟಾಗಿ ಕುಡ್ದಿದ್ದೀನಲ್ವ ಅಂತ ಹೆಂಗೆ ತಿಳ್ಕೊಳ್ಳೋದು ಡಾಕ್ಟರ್ ಅಂತ ನೀವು ಕೇಳ್ಬೋದು. ಇನ್ಫ್ಯಾಕ್ಟ್ ನಾವು ಹೇಳ್ತೀವಿ, ನೀವು ಎನ್ ಎವ್ರಿ ಟೈಮ್ ವೆನೆವರ್ ನೀವು ಯೂರಿನ್ ಪಾಸ್ ಮಾಡಿದಾಗ ನೀವು ಯೂರಿನ್ ಕಲರ್ನ ಅಬ್ಸರ್ವ್ ಮಾಡ್ತಾ ಬರಬೇಕು. ತುಂಬ ಡಾರ್ಕ್ ಎಲ್ಲೋ ಆಗಿತ್ತು ಅಂದರೆ ನಿಮ್ಮ ರಿಕ್ವೈರ್ಮೆಂಟ್ ಬಾಡಿಲಿ ತುಂಬ ಜಾಸ್ತಿ ಇದೆ, ಅಂದರೆ ಯೂರಿನ್ ಮಾ ವಾಟರ್ ಕಂಟೆಂಟ್ ಜಾಸ್ತಿ ಇದೆ, ಯೂರಿನ್ ಕಮ್ಮಿ ಪಾಸ್ ಆಗ್ತಾ ಇದೆ, ಕಾನ್ಸಂಟ್ರೇಷನ್ ಜಾಸ್ತಿ ಇದೆ. ಸೊ ಹಾಗಾಗಿ ನೀವು ನೀರು ಕಮ್ಮಿ ಕುಡ್ದಿರಾ ಅಂತ ಲೆಕ್ಕ. ಸೊ ಹಾಗಾಗಿ ಪ್ರತಿಯೊಬ್ಬರು ಅದನ್ನು ನೋಡಿಕೊಂಡು ಲೈಟ್ ಎಲ್ಲೋ ಇದ್ದರೆ we call it as correct ಅಂತ ಹೇಳ್ತೀವಿ. ತುಂಬ ಡಾರ್ಕೋ ತುಂಬ ಲೈಟೋ. ಇನ್ನೊಂದು ಕೆಲವರು ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಎರಡು ಮೂರು ಲೋಟ ಮೀನ್ಸ್ ಎರಡು ಮೂರು ಲೀಟ್ರ್ ಅಷ್ಟು ನೀರು ಕುಡಿದು ಬಿಡ್ತಾರೆ. ದಯವಿಟ್ಟು ಆ ಥರ ಎಲ್ಲ ಮಾಡಬೇಡಿ, ಕುಡೀರಿ. ಡೆಫಿನೆಟಾಗಿ ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಕುಡಿಬೋದು ಬೆಳಗ್ಗೆ ಎದ್ದ ತಕ್ಷಣ, ಅದು ಒಂದು ತೊಂದರೆ ಇಲ್ಲ. ಟೋ ಓವರಾಗಿ ನಾವು ಓವರ್ ಲೋಡು ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಸಿಕ್ಸ್ ಟು ಸೆವೆನ್ ಲೀಟರ್ಸ್ ಅಷ್ಟು ಕುಡಿಯೋಷ್ಟು ಅವಶ್ಯಕತೆ ಬ ಮನುಷ್ಯನಿಗಿಲ್ಲ. ಈ ನೀರು ಕುಡಿಯೋದ್ರಿಂದ, ಜಾಸ್ತಿ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ಸ್ ಆಗೋದನ್ನು ಕೂಡ ಪ್ರಿವೆಂಟ್ ಮಾಡ್ಬೋದು. ಚೆನ್ನಾಗಿ ಯೂರಿನ್ ಪಾಸ್ ಆಗೋದ್ರಿಂದ ಬೈ ಚಾನ್ಸ್ ಏನಾರ ರೆಮಿನೆಂಟ್ಸ್ ಉಳಿದಿತ್ತು ಅಂದರೆ ಕಿಡ್ನಿ ಏನೇ kidney stones, mild mild stones ಇದ್ರೂ ಕೂಡ ಚೆನ್ನಾಗಿ ನೀರು ಕುಡಿದು ಚೆನ್ನಾಗಿ ಯೂರಿನ್ ಪಾಸ್ ಆದರೆ ಆಟೋಮೆಟಿಕ್ಕಾಗಿ ಹೋಗುತ್ತೆ. ಇನ್ಫ್ಯಾಕ್ಟ್ ನಾವು ಏನಂತ ಹೇಳ್ತೀವಿ ಅಂದರೆ seventy up to seventy to eighty percent of water consumption ಬೆಳಿಗ್ಗೆ ಹೊತ್ತೇ ಆಗಿಬಿಡ್ಬೇಕು, ಬೆಳಗ್ಗೆಯಿಂದ ಸಾಯಂಕಾಲದೊಳಗೆ ಆಗ್ಬಿಡ್ಬೇಕು. ಸಾಯಂಕಾಲ ಆದಮೇಲೆ ಅಂದರೆ ಸೂರ್ಯಾಸ್ತ ಆದಮೇಲೆ ನಿಮ್ಮ ವಾಟರ್ ಕನ್ಸಂಪ್ಷನ್ ಬೇಕಾದ್ರೆ ಸ್ವಲ್ಪ ಕಮ್ಮಿ ಇದ್ರೂ ನಮಗೇನು ಯೋಚನೆ ಇಲ್ಲ. ಯಾಕೆ ಅಂದರೆ ರಾತ್ರಿ ಹೊತ್ತು ಜಾಸ್ತಿ ಆಮೇಲೆ ಯೂರಿನ್ ಪಾಸ್ ಮಾಡೋಕ್ಕೆ ಪದೇ ಪದೇ ಎದ್ದೇಳಬೇಕಾಗತ್ತೆ. ಸೊ ಹಾಗಾಗಿ ರಾತ್ರಿ ಹೊತ್ತು ಸ್ವಲ್ಪ ಕನ್ಸಂಪ್ಷನ್ ಕಮ್ಮಿ ಇಟ್ಕೊಳ್ಳಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಚೆನ್ನಾಗಿ ನೀರು ಕುಡೀರಿ. ಕುಡಿಯೋದು ತುಂಬಾ ಒಳ್ಳೆಯದು, ಯಾರೂ ಮಿಸ್ ಮಾಡಬೇಡಿ. ಇನ್ಫ್ಯಾಕ್ಟ್ ನಾನು ಒಂದು ಒಂದು ವೆಯ್ಟ್ ಲಾಸ್ ಪ್ರೋಗ್ರಾಮ್ ಬಗ್ಗೆ ಹೇಳಿದ್ದೆ.
ನೀವು ಊಟ ತಿಂಡಿ ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಲೋಟ ನೀರು ಕುಡಿದು ಊಟ ತಿಂಡಿ ಶುರು ಮಾಡಿ. ಯಾಕೆ ಅಂದರೆ ಅದು ನಿಮ್ಮ ಹಂಗರ್ನ ಕಮ್ಮಿ ಮಾಡುತ್ತೆ, ಅಂದರೆ ಹೊಟ್ಟೆ ಹಸಿವನ್ನ ಕಮ್ಮಿ ಮಾಡುತ್ತೆ. ಹೊಟ್ಟೆ ಹಸಿವು ಕಮ್ಮಿ ಮಾಡಿದಾಗ ನೀವು ತಿನ್ನೋದು ಕ್ವಾಂಟಿಟಿ ಕಮ್ಮಿ ಮಾಡ್ತೀರಾ. ಕಮ್ಮಿ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಿಮ್ಮ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದೆ. ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ವಾಟರ್ ತುಂಬಾ ಇಂಪಾರ್ಟೆಂಟ್. ವಾಟರ್ನ ಯೂಸ್ ಮಾಡಿ, ಕನ್ಸಮ್ ಮಾಡಿ, ಎಲ್ಲನೂ ಕ್ಯಾಲ್ಕುಲೇಟ್ ಮಾಡಿ. Not just ಇದು. ಫಾರ್ ಎಕ್ಸಾಂಪಲ್ ಸಾಂಬಾರು ಮಾಡಿರ್ಬೋದು, ಸಾಂಬಾರಲ್ಲೂ ವಾಟರ್ ಕಂಟೆಂಟ್ ಇರುತ್ತೆ, ಇಲ್ಲ ಕಾಫಿ ಟೀಯಲ್ಲಿ ಅದರಲ್ಲೂ ಕೂಡ ವಾಟರ್ ಕಂಟೆಂಟ್ ಇರುತ್ತೆ. ನಾನು ಓವರ್ ಎ ಡೇ ಲೆಕ್ಕ ಹಾಕ್ತೀನಿ. ಓವರ್ ಡೇ ಲೆಕ್ಕ ಹಾಕಿದಾಗ ಆಲ್ಮೋಸ್ಟ್ ಅಂದರೂ ಕೂಡ ಒಂದು ಎರಡರಿಂದ ಎರಡೂವರೆ ಲೀಟ್ರಷ್ಟು ನೀರು ಕುಡಿಯೋದು ತುಂಬಾ ಅವಶ್ಯಕತೆ. ನೀವು ಮಿಸ್ ಮಾಡ್ದಂಗೆ ಕುಡಿಬೇಕು ಈ ನೀರನ್ನ. ಪ್ಲಸ್ ಇನ್ನೊಂದು, ಬೇಸಿಗೆಗಾಲದಲ್ಲಿ ನಿಮಗೆ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ. ಅಂದರೆ ಬೇಸಿಗೆಗಾಲದಲ್ಲಿ ಏನಾಗುತ್ತೆ ಅಂದರೆ ತುಂಬ ಸ್ವೆಟ್ಟಿಂಗಾಗಿ ಹೊಟ್ಟೋಗುತ್ತೆ. ಸ್ವೆಟ್ಟಿಂಗಾಗಿ ಹೋಗೋದ್ರಿಂದ ವಾಟರ್ ಲಾಸಸ್ ಜಾಸ್ತಿ ಆಗುತ್ತೆ. ವಾಟರ್ ಲಾಸಸ್ ಆಗಿ ನೀವು ಹಂಗೆ ನೋಡ್ಕೊಳ್ದೆ ಹಂಗೆ ಬಿಟ್ಬಿಟ್ರೆ we call ಹೈಪೋನೇಟ್ರಿಮಿಯಾ ಅಂತ ಕೇಳ್ತೀವಿ. ಅಂದರೆ ಸೋಡಿಯಂ ಲೆವೆಲ್ ತುಂಬಾ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆವಾಗವಾಗ ನೀರು ಕುಡ್ಕೊಂಡು ಡಿಹೈಡ್ರೇಟ್ ಆಗದಿರಂಗೆ ನೋಡ್ಕೊಳ್ಳಿ. ಡಯಾಬಿಟಿಸಲ್ಲಿ ಇನ್ನೊಂದು ಇಂಪಾರ್ಟೆಂಟು, ತುಂಬ ಡಿಹೈಡ್ರೇಟ್ ಆದರೆ ಶುಗರ್ ತುಂಬ ವೇರಿಯೇಷನ್ ಆಗುತ್ತೆ, ಅಪ್ ಆ್ಯಂಡ್ ಡೌನ್, ಅಂದರೆ ಕಂಟ್ರೋಲೇ ಸಿಗೋಲ್ಲ, ತುಂಬ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. ಸೊ ಹೈಡ್ರೇಷನ್ ಚೆನ್ನಾಗಿದ್ದರೆ ಕಂಟ್ರೋಲ್ ಆಫ್ ಡಯಾಬಿಟಿಸ್ಗೆ ತುಂಬ ಹೆಲ್ಪ್ ಆಗುತ್ತೆ. In fact they say indirectly insulin ರೆಸಿಸ್ಟೆನ್ಸ್ಗೂ help ಆಗುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಇಂಪಾರ್ಟೆಂಟ್ ಡಯಾಬಿಟಿಸಲ್ಲಿ. ಸೊ ವಾಟರ್ ಕನ್ಸಂಪ್ಷನ್ನ ನೀವು ಮಾಡೋದು ಮಾಡಿ, ಅದು ಎಷ್ಟು ಬೇಕೋ ಹೇಳಿದಷ್ಟು ಕರೆಕ್ಟಾಗಿ ಫಾಲೋ ಮಾಡೋದ್ರಿಂದ ನಿಮ್ಮ ಕಂಟ್ರೋಲು ಡಯಾಬಿಟೀಸು ಎಲ್ಲನೂ ಚೆನ್ನಾಗಿ ಹತೋಟಿಲಿ ಆರಾಮಾಗಿ ಇರುತ್ತೆ. ಸೊ ಎಲ್ಲರೂ ಮಿಸ್ ಮಾಡ್ದಂಗೆ ಇದನ್ನು ಫಾಲೋ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸೊ ವಾಟರ್ನ ಮಿಸ್ ಮಾಡ್ದಂಗೆ ಯೂಸ್ ಎಲ್ಲರೂ ಮಾಡಿ. ಇನ್ಫ್ಯಾಕ್ಟ್ ಚಳಿಗಾಲದಲ್ಲಿ ರಿಕ್ವೈರ್ಮೆಂಟ್ ಕಮ್ಮಿ ಆಗ್ಬೋದು, ವಾಟರ್ ಕಮ್ಮಿ ಮಾಡ್ಬೋದು, ಬಟ್ ಕಮ್ಮಿ ಆದರೂ ಕೂಡ ನೀವು ಆದಷ್ಟು ಅಂದರೂ ಕೂಡ ಒಂದು ಎರಡು ಲೀಟ್ರಷ್ಟು ನೀರು ಮಾತ್ರ ಕುಡಿದೇ ಮಾತ್ರ ಇರಬೇಡಿ. ಪ್ರತಿ ದಿವಸ ಕುಡೀರಿ. ನಾನು ನೀರು ಬಗ್ಗೆ ಹೇಳಿದೆ, ಎಷ್ಟು ಕುಡಿಬೇಕು ಅಂತಲೂ ಹೇಳಿದೆ, ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತಲೂ ಹೇಳಿದೆ. ಅದನ್ನೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡೋದ್ರಿಂದ ಅವನ್ನೆಲ್ಲ ಡೆಫಿನೆಟಾಗಿ ನೀವು ಪ್ರಿವೆಂಟ್ ಮಾಡ್ಬೋದು. ಇಲ್ಲ ಅಂದರೆ ಒಂದೇ ಸತಿಗೆ ಎಲ್ಲ ಥರ ಪ್ರಾಬ್ಲಮ್ಸು ಬಂದ ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ಆಮೇಲೆ ಒದ್ದಾಡ್ತೀವಿ. So water is very important. So water ನೀರಿಗಿಂತ ರುಚಿ ಇಲ್ಲ ಅಂತ, ಉಪ್ಪಿಗಿಂತ ರುಚಿ ಇಲ್ಲ, ನೀರಿಗಿಂತ ಟೇಸ್ಟ್ ಇಲ್ಲ ಅಂತ ಹೇಳಿ ಕೇಳಿರ್ಬೋದು ಕನ್ನಡದಾಗ ಅದೇ. ಸೊ ಅದಕ್ಕೋಸ್ಕರ ವಾಟರ್ ತುಂಬಾ ತುಂಬಾ ಅವಶ್ಯಕತೆ. ಡಯಾಬಿಟೀಸಲ್ಲಂತೂ ಎಷ್ಟು ಎಷ್ಟು ಅವಶ್ಯಕತೆ ಅಂದರೆ ತುಂಬಾ ಅವಶ್ಯಕತೆ ಇದೆ. ಇನ್ಫ್ಯಾಕ್ಟ್ ಡ್ರೈನೆಸ್ಗೆ, ಸ್ಕಿನ್ ಡ್ರೈನೆಸ್ಗೆ, ಸ್ಕಿನ್ನೆಲ್ಲ ತುಂಬ ಡ್ರೈ ಆಗಿಬಿಡುತ್ತೆ ಡಯಾಬಿಟಿಕ್ ಪೇಷಂಟ್ಸ್ಗೆ. ಅವ್ರಿಗೂ ಕೂಡ ಮಿನಿಮಮ್ ಕ್ವಾಂಟಿಟಿ ಆಫ್ ವಾಟರ್ ತೊಗೊಳ್ಳೇಬೇಕಾಗತ್ತೆ. ಅದು ತೊಗೊಂಡು ಕಂಟ್ರೋಲ್ ಮಾಡ್ಕೊಳ್ಳಿ. ಆಗೋದ್ರಿಂದ ನಿಮ್ಗೆ ಕಂಟ್ರೋಲ್ ಆಫ್ ಡಯಾಬಿಟೀಸ್ಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಬಾಡಿಗೆ ಚೆನ್ನಾಗೂ ಅಂತ ಹೆಲ್ತಿಯಾಗೂ ಕೂಡ ಇರುತ್ತೆ. ಈ ಟಿಪ್ಸು ನಾನು ಹೇಳಿದ್ದೀನಿ, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಹಿಂಗೆ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.